ಏನಮ್ಮ, ನೀವು ನೀವೇ ಹೋಗಿ ಮದುವೆ ಫಿಕ್ಸ್ ಮಾಡ್ಕೊಂಡು ಬಂದ್ಬಿಟ್ರಾ? ನಮಗೂ ಅದಕ್ಕೆ ನೋಡಬೇಕು ಅನ್ನೋ ಆಸೆ ಇರಲ್ವಾ?
ಅಯ್ಯೋ, ಸುಮ್ಮನೆ ನೋಡೋಣ ಅಂತ ಹೋಗಿದ್ದು, ಫಿಕ್ಸೇ ಆಗೋಯ್ತು.
ಅಣ್ಣ, ಅತ್ತಿಗೆ ಹೆಂಗಿದ್ದಾರೆ?
ಹೇಳಣ್ಣ.
ಅಮ್ಮನ್ನ ಕೇಳು. ಏ, ನೀನು ಹೇಳಣ್ಣ, ನಿನ್ಗೆ ಹೇಗನ್ನಿಸ್ತು?
ಕಿರಣ್ ಹುಡುಗಿ ನಾನು ನೋಡೇ ಇರಲ್ಲ, ಹುಡುಗಿ ಹೇಗಿದ್ದಾಳೆ ಅಂತ ಹೇಗೆ ಹೇಳ್ತಾನೆ? ತಮ್ಮ ತಂಗಿ ಕೇಳಿದ ಪ್ರಶ್ನೆಗೆ ಏನು ಉತ್ತರ ಕೊಡಬೇಕು ಅಂತ ಅವನಿಗೆ ಗೊತ್ತಾಗಲ್ಲ. ಕೊನೆಗೆ ಚೆನ್ನಾಗಿದ್ದಾಳೆ ಅಂತ ಹೇಳ್ತಾನೆ.
ಹ್ಞೂ, ಚೆನ್ನಾಗಿದ್ದಾಳೆ.
ಹಾಗಾದ್ರೆ ಹುಡುಗಿನ ಕಿರಣ್ ನೋಡಿದಾನೆ ಅಂತ ಆಯ್ತು. ಸರಿ, ನಾನು ಹೋಗಿ ಮಲಗ್ತೀನಿ, ಬೆಳಗ್ಗೆ ಟ್ರಿಪ್ಪಿಗೆ ಬೇರೆ ಹೋಗ್ಬೇಕು. ನಿವೇದಿತಾ, ಹುಷಾರು ಕಣಮ್ಮ, ಟ್ರಿಪ್ಪಲ್ಲಿ ಫ್ರೆಂಡ್ಸ್ ಎಲ್ಲ ಅಲ್ಲಿ ಹೋಗೋಣ ಬಾ ಇಲ್ಲಿ ಹೋಗೋಣ ಬಾ ಅಂತಾರೆ, ನೀನು ನಿನ್ನ ಎಚ್ಚರಿಕೆಯಲ್ಲಿ ಇರಬೇಕು. ಹ್ಞೂ ಸರಿ, ಗುಡ್ ನೈಟ್.
ಅಮ್ಮ, ನಾನು ಬೆಳಗ್ಗೆ ಬೇಗ ಹೋಗಬೇಕು ಕಾಲೇಜ್ಗೆ. ನನ್ನ ಫ್ರೆಂಡು ನೋಟ್ಸ್ ಬರ್ಕೊಂಡಿಲ್ವಂತೆ, ಅವನಿಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು.
ಹ್ಞೂ, ನೀನು ಮಾತ್ರ ನಿನ್ನ ಫ್ರೆಂಡ್ಸಿಗೆ ಎಲ್ಲ ಹೆಲ್ಪ್ ಮಾಡ್ತೀಯ. ಅದೇ ನೀನು ಒಂದಿನ ರಜೆ ಹಾಕಿದ್ರೆ ಅವ್ರು ಯಾರು ನಿನಗೆ ನೋಟ್ಸೇ ಕೊಡಲ್ಲಪ್ಪ.
ಹಾಗೇನಿಲ್ಲ, ಅವರು ಕೊಡ್ತಾರೆ. ಸರಿ, ಎಲ್ರಿಗೂ ಗುಡ್ ನೈಟ್. ಕಿರಣ್, ನೀನು ಮಲ್ಕೋ ಹೋಗಪ್ಪ. ಸರಿಯಪ್ಪ, ಗುಡ್ ನೈಟ್ ಅಮ್ಮ.
ರೀ, ಹುಡುಗಿ ನಿಮ್ಗೇನು ಅನ್ನಿಸ್ತು?
ನನಗೇನು ಅನ್ಸುತ್ತೆ? ನಾನೇನು ಮದುವೆ ಮಾಡ್ಕೋಬೇಕಾ? ಮದುವೆ ಮಾಡ್ಕೊಳ್ತೀರ ಅವನು? ಅವನನ್ನು ಕೇಳು.
ಅದಲ್ಲ ರೀ, ಈ ಮನೆಗೆ ತಕ್ಕ ಸೊಸೆ ಅಂತ ಅನ್ಸುತ್ತಾ, ನಮ್ಮ ಕಿರಣ್ಗೆ ಸರಿಯಾದ ಜೋಡಿ ಅಂತ ಅನ್ಸುತ್ತಾ ಅಂತ ಕೇಳ್ತಾ ಇರೋದು.
ಕಿರಣ್ಗಳಿಗೂ ಜೋಡಿ ಏನೋ ಸರಿಯಾಗಿದೆ, ಆದರೆ ಈ ಮನೆ ತಕ್ಕ ಸೊಸೆ ಅನ್ನೋದನ್ನ ಅವಳು ಬಂದ ಮೇಲೆ ತೀರ್ಮಾನ ಮಾಡಬೇಕು.
ಅಯ್ಯ, ಎಲ್ಲ ಬಿಟ್ಟು ನಿಮ್ಮನ್ನು ಕೇಳದ್ನಲ್ಲ. ಸರಿ ನಡೀರಿ, ಮಲ್ಕೊಳ್ಳೋಣ. ಮನೆ ದಿನ ಬೆಳಗ್ಗೆ ನಿವೇದಿತಾ ಬೇಗ ಎದ್ದು ಟ್ರಿಪ್ಪಿಗೆ ಹೊರಡ್ತಾಳೆ.
ಅಮ್ಮ, ನಿವೇದಿತಾ ಹೋದ್ಲಾ?
ಹ್ಞೂ ಕಣ, ಬೆಳಗ್ಗೆ ಐದೂವರೆಗೆ ಹೋದ್ಲು.
ಸರಿ, ನಾನಿವತ್ತು ಸ್ವಲ್ಪ ಬೇಗ ಹೋಗಬೇಕು ಅಂತ ಹೇಳಿದ್ನಲ್ಲ, ಹೋಗಿ ಬರ್ತೀನಿ.
ಹ್ಞೂ ಸರಿ. ಇತ್ತೀಚೆಗೆ ಶರಣ್ ಸರಿಯಾಗಿ ಕಾಲೇಜ್ಗೆ ಹೋಗ್ತಾ ಇರಲ್ಲ.
ಲೋಹಿತ್, ಇವತ್ತು ನಾನು ಮನೇಲಿ ಸುಳ್ಳು ಹೇಳಿ ಬಂದಿದ್ದೀನಿ. ಅದೇನು ಕೆಲಸ ಬೇಗ ಮುಗಿಸ್ಕೋಬೇಕು ಕಣೋ.
Don't worry Sharan, ನಾನು ನಿನ್ನ ಜೊತೆ ಇರ್ತೀನಿ. ನನಗೆ ನಿನ್ನ ಹೆಲ್ಪ್ ಬೇಕು ಅಷ್ಟೆ. ಏನು ಗೊತ್ತಾ, ದಿನ ಇದೇ ಸ್ಟಾಪ್ನಲ್ಲಿ ಒಂದು ಹುಡುಗಿ ಬಸ್ ಹತ್ಕೋತಾಳೆ. ಆ ಹುಡುಗಿ ಮನೆ ಯಾವುದು, ಅವಳ ಹೆಸರೇನು, ಅದು ಯಾವ ಡೀಟೇಲ್ಸ್ ನನಗೆ ಗೊತ್ತಿಲ್ಲ. ನೀನದನ್ನ ಕಂಡು ಹಿಡಿಬೇಕು. ಅದಕ್ಕೆ ಅಂತಾನೆ ನಿನ್ನ ಇಲ್ಲಿ ಬರೋಕ್ ಹೇಳಿರೋದು. ಆದ್ರೆ ಇವತ್ತು ಬಸ್ ಬಂತು, ಆ ಹುಡುಗಿ ಬರಲಿಲ್ಲ. ದಿನಾ ಹೀಗೆ ಆಗ್ತಾ ಇದೆ. ನಾನು ಅವಳನ್ನ ಸರಿಯಾಗಿ ನೋಡಕ್ಕೆ ಆಗ್ತಾ ಇಲ್ಲ.
ಅದಕ್ಕೆ ನಿನ್ನ ಹೆಲ್ಪ್ ನನಗೆ ಬೇಕು.
ನಾನು ಈ ವಿಷಯಕ್ಕೆ ನಿನಗೆ ಹೆಲ್ಪ್ ಮಾಡಿದ್ರೆ ನನ್ನ ಎಕ್ಸಾಮ್ ಆದಮೇಲೆ ಒಳ್ಳೆ ಕಡೆ ಕೆಲಸ ಕೊಡಿಸ್ತೀಯಾ?
ಖಂಡಿತ ಖಂಡಿತ ಕೊಡಿಸ್ತೀನಿ ಶರಣ್. ನಾನು ನಿನಗೆ ಪ್ರಾಮಿಸ್ ಮಾಡಿದ್ದೀನಲ್ಲ, ಹಾಗೆ ನೀನು ನನಗೆ ಪ್ರಾಮಿಸ್ ಮಾಡಿದ್ಯಲ್ಲ, ಈ ವಿಷಯದಲ್ಲಿ ನಾನು ಸಹಾಯ ಮಾಡ್ತೀನಿ ಅಂತ ಮರ್ತ್ಬಿಟ್ಯಾ?
ಅ, ಮರ್ತಿಲ್ಲ, ನಿನಗೊಂದ್ಸರಿ ನೆನಪಿಸ್ದೆ ಅಷ್ಟೆ. ಸರಿ, ಆ ಹುಡುಗಿ ಯಾವ ಕಾಲೇಜ್ ಅಂತ ಗೊತ್ತಾ?
ಗೊತ್ತಿಲ್ಲ. ಅವಳ ಬಗ್ಗೆ ಒಂದು ಸಣ್ಣ ಕ್ಲೂ ಕೂಡ ಇಲ್ಲ. ಅದನ್ನ ನೀನ್ ಕಂಡು ಹಿಡಿಬೇಕು.
ಓ ಸರಿ. ಹ್ಞೂ, ತುಂಬಾ ಕಷ್ಟ ಇದೆ, ಟ್ರೈ ಮಾಡ್ತೀನಿ.
<laughs> ನೀನು ಈ ವಿಷಯ ಟ್ರೈ ಮಾಡಿದ್ರೆ ನಾನು ನಿನಗೆ ಜಾಬ್ ಕೊಡ್ಸಕ್ಕೆ ಟ್ರೈ ಮಾಡ್ತೀನಿ. ಬಾಯ್.
ಹ್ಞೂ, ಎಲ್ಲಿದ್ದಾಳಪ್ಪ ಹುಡುಗಿ?
ಶರಣ್ ಈ ರೀತಿ ಯೋಚನೆ ಮಾಡ್ಕೊಂಡು ಅಲ್ಲೇ ಕೂತಿರ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿಗೊಬ್ಳು ಹುಡುಗಿ ಬರ್ತಾಳೆ. Excuse me.
S.
ಇಲ್ಲಿ ಗೌರ್ಮೆಂಟ್ ಪಿ ಯು ಕಾಲೇಜಲ್ಲಿದೆ?
ಇಲ್ಲಿಂದ ಐದು ಕಿಲೋಮೀಟರ್ ಆಗುತ್ತೆ, ಬಸ್ಸಲ್ಲಿ ಹೋಗಬೇಕು.
ಓ ಓಕೆ.
ಹುಡುಗಿ ಸಖತ್ತಾಗಿದ್ದಾಳಲ್ವಾ? ಅವಳ ಹೇರ್ ಸ್ಟೈಲು, ಅವಳ ಡ್ರೆಸ್ ಸೆನ್ಸು, ವಾವ್, ಸೂಪರಾಗಿದ್ದಾಳೆ. ಹೇಗಾದರೂ ಮಾಡಿ ಹೆಸರು ತಿಳ್ಕೊಬೇಕಲ್ಲ.
ಬಸ್ಸು ಎಷ್ಟೊತ್ತಿಗೆ ಬರುತ್ತೆ?
ಇನ್ನೇನೊಂದು ಐದು ನಿಮಿಷ ಬರ್ಬೋದು.
ಓ okay, thank you.
Excuse me, ಅಲ್ಲ ನಿಮ್ಮ ಹೆಸರು ಹೇಳಿಲ್ಲ, ಆವಾಗಿಂದ ಮಾತಾಡ್ತಿದ್ದೀರಾ?
ನನ್ನ ಹೆಸರು ಶರಣ್ಯ.
ಹೌದಾ, ನನ್ನ ಹೆಸರು ಶರಣ್.
ಓ ನೈಸ್ ನೇಮ್.
Thanks.
ಹೀಗೆ ಶರಣ್ ಶರಣ್ಯ ಇಬ್ರು ಸ್ವಲ್ಪ ಹೊತ್ತು ಮಾತಾಡ್ತಾರೆ. ಮಾತಾಡ್ತಾ ಮಾತಾಡ್ತಾ ಒಬ್ರಿಗೊಬ್ರು ಫೋನ್ ನಂಬರ್ ಶೇರ್ ಮಾಡ್ಕೋತಾರೆ.
ನಿನ್ನೆ ಏನೋ ಹುಡುಗಿ ಮುಖ ನೋಡದೆ ತಪ್ಪಿಸ್ಕೊಂಡೆ, ಆದರೆ ಜೀವನ ಇಡೀ ಅವಳ ಮುಖ ನೋಡದೆ ಹೇಗೆ ಕಳೆಯೋದು? ಹ್ಞೂ, ಮನೆಯವ್ರು ಎಲ್ಲರೂ ಇದ್ದಾಗ ಅವಳ ಮುಖ ನೋಡ್ಬಿಟ್ಟು ಸುಮ್ಮನೆ ಆಗಾಗ ಹ್ಞೂ ಹ್ಞೂ ಅನ್ಬೇಕು. ನಾವಿಬ್ಬರೇ ಇದ್ದಾಗ ಅವಳ ಮುಖ ನೋಡೋದೇ ಬೇಡ.
ಇಲ್ಲಿ ಕಿರಣ್ ಈ ರೀತಿ ಯೋಚನೆ ಮಾಡ್ತಿದ್ರೆ, ಕಿರಣ್ ಅವರು ತುಂಬ ಚೆನ್ನಾಗಿದ್ದಾರೆ. ಅಲ್ಲ, ಈಗೆಲ್ಲ ಹುಡುಗ ಹುಡುಗಿ ಒಬ್ರಿಗೊಬ್ರು ಮಾತಾಡ್ಕೊಳ್ಳಿ ಅಂತ ಬಿಡ್ತಾರೆ. ಆದರೆ ಅವರಪ್ಪ ಅಮ್ಮನೂ ಹೇಳಲಿಲ್ಲ, ನಮ್ಮಪ್ಪ ಅಮ್ಮನೂ ಹೇಳಲಿಲ್ಲ. ಅಟ್ಲೀಸ್ಟ್ ಹುಡುಗನಾದರೂ ಹೇಳಿದ್ದಿದ್ರೆ ನಾನು ಮಾತಾಡ್ಬೋದಿತ್ತು. ಯಾಕೋ ಯಾರೂ ಹೇಳಲೇ ಇಲ್ಲ. ಇನ್ನೇನು ಸ್ವಲ್ಪ ದಿನಗಳಲ್ಲೇ ಮದುವೆ ಆಗುತ್ತೆ, ಆಗ ಇಬ್ಬರ ಜೊತೆಲೇ ಇರ್ತೀವಿ, ಎಷ್ಟು ಬೇಕಾದರೂ ಮಾತಾಡ್ಬೋದು. <laughs> ಪಾಪ ಸುಮಾ ಇಲ್ಲಿ ಮದುವೆ ಕನ್ಸ್ ಕಾಣ್ತಾ ಇರ್ತಾಳೆ. ಯಾಕೆ ರಶ್ಮಿ ಬೇಜಾರಾಗಿದ್ಯಾ? ಬೇಜಾರಾಗದೆ ಇನ್ನೇನಾಗುತ್ತೆ ಹೇಳು ನಿವೇದಿತಾ. ರಾಜೇಶ್ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ, ನನ್ನ ಬಸ್ಸಲ್ಲಿ ಅವನ ಪಕ್ಕ ಕುತ್ಕೊಳ್ಳಿಲ್ಲ ಅಂತ. ನೀನೇನು ತಲೆ ಕೆಡ್ಸ್ಕೊಬೇಡ, ನಾನು ಹೋಗಿ ರಾಜೇಶ್ನ ಕಳಿಸ್ತೀನಿ.
ರಾಜೇಶ್, ಬಸ್ಸಲ್ಲಿ ಮೇಡಮ್ ಸರ್ ಎಲ್ಲ ಇರ್ತಾರೆ. ನಾನು ಹೇಗೆ ನಿನ್ ಪಕ್ಕ ಕುತ್ಕೊಳ್ಳೋಕ್ಕಾಗುತ್ತೆ? ಸ್ವಲ್ಪ ಅರ್ಥ ಮಾಡ್ಕೋ.
ನನಗೂ ಅರ್ಥ ಆಗುತ್ತೆ. ನೀನು ಟೆನ್ಷನ್ ಆದರೆ ನನಗೆ ನೋಡೋಕೆ ತುಂಬ ಇಷ್ಟ, ಅದಕ್ಕೆ ಈ ರೀತಿ ಮಾಡಿದೆ.
ಟೆನ್ಷನ್ ಕೊಟ್ಬಿಟ್ಟು ಮಾತಾಡೋದು ನೋಡು.
Okay okay, relax. Nivedita ಬಂದು ರಶ್ಮಿ ನಿಮಗೋಸ್ಕರ ಕಾಯ್ತಾ ಇದ್ದಾಳೆ ಹೋಗಿ ಅಂತ ಹೇಳಿದ್ಲು, ಹಾಗಾಗಿ ಬಂದೆ. ನೀನು ಹೀಗೆ ಕೋಪ ಮಾಡ್ಕೊಂಡು ನಿಂತಿರ್ತೀಯಾ ಅಥವಾ ಏನಾದರೂ ಮಾತಾಡ್ತೀಯಾ?
ನಾವಿಬ್ರು ಸ್ವಲ್ಪ ಹೊತ್ತು ಇಲ್ಲೇ ಕಾಲ ಕಳೆಯೋಣ, ನಿವೇದಿತಾ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿದಾಳೆ.
ಕಾಲೇಜಿಗೆ ಹೋಗೋಣ, ಸಂಜೆವರೆಗೂ ಕಾದೆ ಅಂತ ಅವನ ಹತ್ರ ಸುಳ್ಳು ಹೇಳಿದ್ರೆ ಆಯಿತು.
ಸಂಜೆವರೆಗೂ ವೆಯ್ಟ್ ಮಾಡಿದ್ಯಾ ಅಲ್ಲಿ?
ಹಾಂ ಮಾಡಿದೆ, ಆದರೆ ಬಸ್ ನಂಬರ್ ಆರು ಬರಲಿಲ್ಲಪ್ಪ. ಏನಮ್ಮ, ನಿಂಗೇನು ಬೇಕು?
ಇಲ್ಲಿ ಪಾನಿಪುರಿ ಅಂಗಡಿ ಎಲ್ಲಿದೆ?
ಓ ಶರಣ್ಯ.
ಲೋಹಿತ್ ತುಂಬಾ ಕೆಟ್ಟವನು ಅನ್ನೋದು ಶರಣ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಶರಣ್ಯನ ಮೇಲೆ ಕಣ್ಣು ಹಾಕ್ಬಿಡ್ತಾನೆ ಅಂತ ಶರಣ್ ತಾನೇ ಶರಣ್ಯ ಅಂತ ಮಾತಾಡ್ಸ್ಬಿಡ್ತಾನೆ. ಓ ಶರಣ್, ನೀವೇನಿಲ್ಲಿ?
ಇವಳು ನಿನಗೆ ಗೊತ್ತಾ?
ಬ್ರೋ, ನನ್ನ ಡವ್ವು ಬ್ರೋ.
ಓ ಓಕೆ ಓಕೆ, ನಾಳೆ ಸಿಗೋಣ, ಬಾಯ್.
ನಡೀರಿ, ಇಲ್ಲಿ ಜಾಸ್ತಿ ಹೊತ್ತೆಲ್ಲ ನಿಲ್ಲೋದು ಬೇಡ. ಅಲ್ಲ, ಇಷ್ಟೊತ್ತಲ್ಲಿ ನೀವ್ಯಾಕೆ ಹೊರಗಡೆ ಇದ್ದೀರಾ?
ಅದು ನನಗೆ ಪಾನಿಪುರಿ ತಿನ್ಬೇಕು ಅಂತ ಅನ್ನಿಸ್ತಿತ್ತು, ಹಾಗಾಗಿ ಹೊರಗಡೆ ಬಂದೆ. ನೋಡಿದ್ರೆ ಎಲ್ಲೂ ಪಾನಿಪುರಿ ಗಾಡಿಗಳೇ ಇಲ್ಲ.
ನನಗೊಂದು ಫೋನ್ ಮಾಡಬಾರ್ದಿತ್ತಾ? ನಾನೇ ತಂದ್ಕೊಡ್ತಿದ್ದೆ.
ನಾವಿಬ್ರು ಬೆಳಗ್ಗೆ ಇನ್ನೂ ಫ್ರೆಂಡ್ಸ್ ಆಗಿದ್ದೀವಿ, ಆಗಲೇ ಈ ರೀತಿ ಮಿಸ್ಯೂಸ್ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ ಅನಿಸ್ತು, ಹಾಗಾಗಿ ಹೇಳಲಿಲ್ಲ. ಶರಣ್, ನಿಮ್ಮ ಪಕ್ಕ ಒಬ್ರು ಬ್ಲ್ಯಾಕ್ ಡ್ರೆಸ್ ಹಾಕೊಂಡು ನಿಂತಿದ್ರಲ್ಲ, ಯಾರವರು?
ಅವನು ಲೋಹಿತ್ ಅಂತ. ಸ್ವಲ್ಪ ಹುಡುಗಿರ್ ಕಂಡ್ರೆ ಜೋಲ್ ಸರಿಸ್ತಾನೆ, ಸರಿ ಇಲ್ಲ, ಅದಕ್ಕೆ ನಿಮ್ಮನ್ನ ಈ ಕಡೆ ಕರ್ಕೊಂಬಂದಿದ್ದು.
ಸರಿ ಇಲ್ಲ ಅಂದಮೇಲೆ ಅವನ ಸವಾಸ ನಿಮ್ಗೆ ಯಾಕೆ?
ಹೀಗೆ ಏನೋ ಕಮಿಟ್ಮೆಂಟ್ಸು.
ಅಲ್ಲ, ಅವ್ರ ಹತ್ರ ಗುಟ್ಟಲೇನೋ ಹೇಳ್ತಿದ್ರಲ್ಲ ನೀವು, ಏನದು?
ಅವನು ನಿಮ್ಮೇಲೂ ಕಣ್ಣು ಹಾಕಕ್ಕೆ ನೋಡ್ತಾನೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಯಾರದು ಅಂತ ಕೇಳ್ದ. ಅದಕ್ಕೆ ನಾನು ನನ್ನ ಡವ್ವು ಅಂತ ಹೇಳಿದೆ. ಸಾರಿ.
ಅಲ್ಲ ಶರಣ್, ಹೇಳ್ದಂಗೆ ನಡ್ಕೋಬೇಕಲ್ವಾ?
ಅಂದರೆ?
ನೀವೇ ಹೇಳಿದ್ರಲ್ಲ ನಾನು ನಿಮ್ಮ ಲವರ್ ಅಂತ, ಮತ್ತೆ ಅಂದ್ರೆ ಅಂತ ಕೇಳ್ತಿದ್ದೀರಾ?
ಅಂದರೆ ನೀವು ನನ್ನ?
ಹೌದು, ನಾನು ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಿದ್ದೀನಿ. ನನಗೆ ಮಾರ್ನಿಂಗೇ ಅನ್ನಿಸ್ತು ಶರಣ್ ಶರಣ್ಯ ಎರಡು ಮ್ಯಾಚ್ ಆಗುತ್ತಲ್ಲ. I love you.
I love you too.
I love you ಹೇಳಿದ್ಮೇಲೆ ದೂರ ದೂರ ಕುತ್ಕೋಬಾರ್ದು ಅಂತಾರಪ್ಪ.
ಶರಣ್ಯ, ಈ ಡ್ರೆಸ್ಸಲ್ಲಿ ನೀನು ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ. ನಾನಿನ್ನ ಪ್ರೀತಿ ಮಾಡ್ತಿರೋದ್ರಿಂದ ಹೇಳ್ತಾ ಇದ್ದೀನಿ. ಫ್ರೆಂಡ್ ಆಗಿದ್ರೆ ಈ ಥರ ಬಟ್ಟೆ ಎಲ್ಲ ಹಾಕೊಂಡು ನೈಟಲ್ಲೆಲ್ಲ ಓಡಾಡಬೇಡ ಅಂತ ಹೇಳ್ತಿದ್ದೆ.
ಸರಿ, ಅಂದಾಗೆ ನಿಮ್ಮ ಮನೇಲಿ ಯಾರ್ಯಾರಿದ್ದಾರೆ?
ಅಪ್ಪ, ಅಮ್ಮ, ಅಣ್ಣ, ನಾನು, ನನ್ನ ತಂಗಿ.
ವಾವ್, ನನಗಂತೂ ಜಾಯಿಂಟ್ ಫ್ಯಾಮಿಲಿ ಅಂದ್ರೆ ತುಂಬಾನೇ ಇಷ್ಟ.
<laughs> ನಿಮ್ಮನೇಲಿ?
ನಾನು, ಅಪ್ಪ, ಅಮ್ಮ, ಮೂರೇ ಜನ. ಹೀಗೆ ಶರಣ್ ಶರಣ್ಯ ಇಬ್ರು ತುಂಬಾ ಹೊತ್ತು ಒಬ್ರಿಗೊಬ್ರು ತಮ್ಮ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ತಾ ಕಾಲ ಕಳೀತಾರೆ.
ಅಯ್ಯೋ, ನಿಂತ್ಕೊಳ್ಳೆ.
ಯಾಕ್ರಿ?
ಅಲ್ಲ ಕಣೆ, ನೀನು ನಡ್ಕೊಂಬರೋ ಸ್ಟೈಲ್ ನೋಡಿದ್ರೆ ಎಲ್ಲನ ಬೀಳಿಸ್ಬಿಡ್ತೀಯೋ ಅಂತ ಭಯ ಆಯಿತು, ಅದಕ್ಕೆ ನಿಂತ್ಕೊ ಅಂದೆ.
ಹ್ಮ್ ಆಡ್ಕೊಳಕ್ಕೇನು, ಈಗೇನು ಮಾಡಕ್ ಬೇರೆ ಕೆಲಸ ಇಲ್ವಲ್ಲ, ಇನ್ನೇನ್ ಮಾಡ್ತೀರಾ ಹೇಳಿ?
ರಾಜಿ, ಯಾಕೋ ಇತ್ತೀಚೆಗೆ ತುಂಬಾನೇ ಮಾತಾಡ್ತಿದ್ಯಾ ನೀನು. ನಾನು ಮನೇಲಿರೋದು ನಿನಗೊಂದು ಸ್ವಲ್ಪನೂ ಸಹಿಸ್ತಾ ಇಲ್ಲ ಅಲ್ವಾ?
ರೀ, ಯಾಕ್ರಿ ಹಾಗೆ ತಪ್ಪು ತಿಳ್ಕೊತೀರಾ? ನೋಡಿ, ನಂಗೆ ಮನೇಲಿ ಬೇಕಾದಷ್ಟು ಕೆಲಸ ಇರುತ್ತೆ. ಕಿರಣ್ಗೆ ಮದುವೆ ಫಿಕ್ಸ್ ಆಗಿದೆ. ನೀವು ಕಿರಣ್ ಒಂದಿಷ್ಟು ಶಾಪಿಂಗ್ನಾದರೂ ಮುಗಿಸ್ಕೊ ಬರ್ಬೇಕಲ್ವಾ? ಎಲ್ಲದಕ್ಕೂ ನಾನೇ ಹೋಗಬೇಕು ಅಂದರೆ ನನಗೂ ಕಷ್ಟ ಆಗುತ್ತೆ. ಸುಮ್ಮನೆ ಮನೇಲಿರೋ ಬದಲು ಅದನ್ನಾದರೂ ಮಾಡಿ ಅಂತ ಹೇಳಕ್ ಬರ್ತೀನಿ. ನೀವು ನೋಡಿದ್ರೆ ನನ್ನ ಮೇಲೆ ರೇಗ್ತೀರಾ.
ಅಲ್ಲ ಕಣೆ, ಮದುವೆ ಅವಂದು, ಅವನಿಗೆ ಇಂಟ್ರೆಸ್ಟ್ ಇಲ್ಲ ಅಂದಮೇಲೆ ನೀನು ಯಾಕೆ ತಲೆ ಕೆಡ್ಸ್ಕೋತೀಯಾ?
ನನ್ನ ನಿಮ್ಮ ಮದುವೆಲಿ ನಮ್ಮಪ್ಪ ಅಮ್ಮ ನಿಮ್ಮಪ್ಪ ಅಮ್ಮ ತಲೆ ಕೆಡಿಸ್ಕೊಂಡಿದ್ರ, ಇಲ್ಲ ನಾವಿಬ್ರು ತಲೆ ಕೆಡಿಸ್ಕೊಂಡಿದ್ವಾ?
ಅಯ್ಯೋ ಸರಿ ಬಿಡು, ಈಗ ಏನು ಮಾಡ್ಬೇಕು ಹೇಳು.
ರೀ, ಎಲ್ಲಾನು ನಾನೇ ಹೇಳ್ಬೇಕಾ? ಇನ್ವಿಟೇಷನ್ ಕಾರ್ಡ್ ಡಿಸೈನು ಸೆಲೆಕ್ಟ್ ಮಾಡಿಲ್ಲ, ಬಂದವ್ರಿಗೆಲ್ಲ ಏನು ಕೊಡೋದು ಅಂತಾನೂ ಡಿಸೈಡ್ ಮಾಡಿಲ್ಲ. ನಿಮ್ಮ ಅಕ್ಕ ತಂಗಿರ್ಗೆ ನಮ್ಮ ಅಕ್ಕ ತಂಗಿರ್ಗೆಲ್ಲ ಸೀರೆ ತರಬೇಡ್ವಾ? ಯಾವ ಕೆಲಸನೂ ಆಗಿಲ್ಲ.
ಅಲ್ಲ ಕಣೆ, ಸೀರೆ ವಿಚಾರ ನನಗೆ ಹೇಗೆ ಗೊತ್ತಾಗುತ್ತೆ? ಅದಕ್ಕೆ ನೀನು ನಿನ್ನ ಮಗಳು ತಾನೇ ಹೋಗ್ಬೇಕು.
ಅದಕ್ಕೆ ನಾನು ನಿವೇದಿತಾ ಹೋಗ್ತೀವಿ. ಗಿಫ್ಟ್ ಐಟಮ್ಸು, ಇನ್ವಿಟೇಷನ್ ಕಾರ್ಡು ಇದಕ್ಕೆಲ್ಲ ನೀವು ಹೋಗಿ. ಅವನಿಗೆ ಪಂಚೆ ಪೇಟ ಇದೆಲ್ಲ ತರಬೇಡ್ವಾ? ಎಲ್ಲ ಕೆಲಸನೂ ನನಗೆ ಹೇಳಿದ್ರೆ ನಾನು ಯಾವ್ಯಾವುದು ಅಂತ ಮಾಡಬೇಕು? ಇಲ್ಲಿ ಮನೆ ಕೆಲಸನೂ ಮಾಡಬೇಕು, ಅಲ್ಲಿ ಶಾಪಿಂಗಿಗೂ ಹೋಗಬೇಕು. ನನಗಂತೂ ಸಾಕಾಗಿ ಹೋಗಿದೆ ನೆನ್ಸ್ಕೊಂಡ್ರೆ.
ಅದಕ್ಕೆ ನೆನ್ಸ್ಕೊಳ್ಳೇ ಬೇಡ, ಆರಾಮಾಗಿರು.
ಹ್ಞೂ, ಇವ್ರುಗಳ ಹತ್ರ ಮಾತಾಡಿ ಏನೂ ಪ್ರಯೋಜನ ಇಲ್ಲ.